ಮನುಷ್ಯನಿಗೆ ಸಾವು ಎಲ್ಲಿ ಯಾವಾಗ ಬರುತ್ತದೆ ಎಂಬುದಕ್ಕೆ ಹಾಸನ ಜಿಲ್ಲೆ ಸೇರಿದಂತೆ ವಿವಿಧ ಕಡೆ ಹೃದಯಾಘಾತಕ್ಕೆ ಸಾವಿನ ಸಂಖ್ಯೆ ಹೆಚ್ಚಾಗುತ್ತಿದೆ ಎಂದು ಸಾಹಿತಿ ಮರಿಕುಂಟೆ ತಿಪ್ಪಣ್ಣ ವಿಷಾದ ವ್ಯಕ್ತಪಡಿಸಿದ್ದಾರೆ.
ಸೇರುವ ಉದ್ದೇಶ ಎಲ್ಲರಿಗೂ ತಿಳಿದೇ ಇದೆ.
ನಗರದ ಸಿಜಿಎಸ್ ಆಸ್ಪತ್ರೆಯ ಆವರಣದಲ್ಲಿ ಭಾನುವಾರ ಅಭಿನಂದನಾ ಗ್ರಂಥ ಸ್ಪಂದನ ಲೋಕಾರ್ಪಣೆ ಮತ್ತು ಹೃದಯ ಆರೋಗ್ಯ ಸಂರಕ್ಷಣೆ ಹಾಗೂ ಮಧುಮೇಹ ಸಲಹಾ ಸಮಾರಂಭದ ಪೂರ್ವಭಾವಿ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದರು.
ಬರುವ ಭಕ್ತರು ಬಂದರೆ ನಮ್ಮ ಸಿ ಜಿ ಎಸ್ ಆಸ್ಪತ್ರೆ ಆವರಣದಲ್ಲಿ ಹಮ್ಮಿಕೊಂಡಿರುವ ಅಭಿನಂದನ ಅಭಿನಂದನ ಗ್ರಂಥ ಜನ ಹೃದಯದ ಆರೋಗ್ಯ ಸಂರಕ್ಷಣೆ ಅಥವಾ ಮಧುಮೇಹ ಸಲಹಾ ಸಮಾರಂಭ.
ಇತ್ತೀಚಿನ ದಿನಗಳಲ್ಲಿ ಆಹಾರ ಪದ್ಧತಿಯಿಂದ ಚಿಕ್ಕವರಿಂದ ವಯೋವೃದ್ಧರವರೆಗೆ ಸಕ್ಕರೆ, ಹೃದಯ ರೋಗಗಳಿಗೆ ತುತ್ತಾಗಿ ಸರಿಯಾದ ಸಮಯಕ್ಕೆ ಚಿಕಿತ್ಸೆ ಪಡೆಯದೆ ಸಾವಿನ ಮನೆಕದ ತಟ್ಟುವವರ ಸಂಖ್ಯೆ ಹೆಚ್ಚಾಗಿದೆ.
ನಿಮ್ಗೆಲ್ಲರಿಗೂ ತಿಳಿದಿದೆ ಈಗ ನ್ಯೂಸ್ಗಳಲ್ಲಿ ಪೇಪರಲ್ಲಿ ಎಲ್ಲರೂ ನೋಡ್ತಾ ಇದ್ದೀವಿ. ಸಣ್ಣ ಸುಮ್ಮನೆ ತಲೆ ಸುತ್ತು ಬಂತು ಅಥವಾ ವಾಂತಿ ಆಯಿತು, ಸ್ವಲ್ಪ ಕೈ ನೋವು ಬಂತು ಅಂತ ಹೇಳ್ತಾರೆ.
ನಮ್ಮ ಜಿಲ್ಲೆಯವರೇ ನುರಿತ ಹಾಗೂ ಹಿರಿಯ ವೈದ್ಯರು ಜಯದೇವ ಆಸ್ಪತ್ರೆಯಲ್ಲಿ ಹೃದಯ ತಜ್ಞ ವೈದ್ಯರು ಭಾನುವಾರ ಸಿಜಿಎಸ್ ಆಸ್ಪತ್ರೆಯ ಆವರಣದಲ್ಲಿ ಹೃದಯ, ಸಕ್ಕರೆ ಕಾಯಿಲೆ, ಮೂಳೆ ಸಾಂದ್ರತೆ ಪರೀಕ್ಷೆ ಉಚಿತ ಆರೋಗ್ಯ ಶಿಬಿರ ಆಯೋಜಿಸಲಾಗಿದ್ದು, ಸಾರ್ವಜನಿಕರು ಇದರ ಸದುಪಯೋಗ ಪಡಿಸಿಕೊಳ್ಳುವಂತೆ ತಿಳಿಸಿದ್ದಾರೆ.
ಇನ್ನು ಹದಿಹರೆಯದ ಮಕ್ಕಳು ಅಂದರೆ ಇಪ್ಪತ್ತೆರಡು ವರ್ಷ, ಇಪ್ಪತ್ತೈದು ವರ್ಷ, ಮೂವತ್ತು, ನಲವತ್ತು ವರ್ಷದಲ್ಲಿ ಹಾಸ್ಪಿಟಲ್ಗೆ ತಗೊಂಡು ಹೋಗೋಕ್ಕೂ ಮುಂಚೆನೇ ಅವರು ಪ್ರಾಣ ಕಳ್ಕೊತಾ ಇದ್ದಾರೆ. ಬೇರೆ ಬೇರೆ ಹಾರ್ಟಿಗೆ ಸಂಬಂಧ, ಹಾರ್ಟಲ್ಲಿ ಬ್ಲಾಕ್ ಇತ್ತು, ಬಿ ಪಿ ಜಾಸ್ತಿ ಆಗಿತ್ತು, ಹಾರ್ಟ್ ಅಟ್ಯಾಕ್ ಆಗಿದೆ, ಏನು ಹಲವಾರು ಕಾರಣಗಳನ್ನು ಕೊಡ್ತಾ ಇದ್ದಾರೆ ಅಂದರೆ ಹೃದಯಕ್ಕೆ ಸಂಬಂಧಪಟ್ಟ.
ನಿವೃತ್ತ ಪ್ರಾಚಾರ್ಯ ಎಂ ಶಿವಲಿಂಗಪ್ಪ, ವೈದ್ಯರಾದ ಡಾಕ್ಟರ್ ಆದಿ ವಿಶ್ವನಾಥ ಗುಪ್ತಾ, ಪ್ರಸೂತಿ ತಜ್ಞೆ ಡಾಕ್ಟರ್ ಪೂಜಾ, ನಿವೃತ್ತ ಪ್ರೊಫೆಸರ್ ವೀರಣ್ಣ ಮಾತನಾಡಿದರು.
ಸೊ ಆದ್ದರಿಂದ ನಾವು ಇದರ ಬಗ್ಗೆ ನಮ್ಮ ಈ ಸುತ್ತಮುತ್ತಿನ ಜನರಿಗೆ, ಚಳ್ಳಕೆರೆಯಲ್ಲಿ ಇರುವಂತಹ ಎಲ್ಲ ಮತ್ತು ಅಕ್ಕಪಕ್ಕದ ಎಲ್ಲ ತಾಲೂಕಿನವರಿಗೂ ಒಂದು ಹೆಲ್ಪ್ ಆಗಲಿ ಅಥವಾ ಸಹಾಯ ಆಗಲಿ ಎಂದು Doctor K S Ravindranath sir, Jayadeva Institute Cardiac ಇನ್ಸ್ಟಿಟ್ಯೂಟಿಂದ ಸರ್ನ ನಾವು ಕೇಳಿಕೊಂಡಾಗ ಅವರು ಒಪ್ಪಿ ಇಲ್ಲಿ ಬಂದು ನಮ್ಮೆಲ್ಲರಿಗೂ ಒಂದು ಅವರ ಮಾರ್ಗದರ್ಶನ ಅಥವಾ ಒಂದು ಸಲಹೆ ಸೂಚನೆ, ಅಂದರೆ ಯಾವ ಥರ ಲಕ್ಷಣಗಳಿರುತ್ತೆ, ನಾವು ಅದಕ್ಕೆ ಏನು ಮುಂದೆ ಪ್ರಿಕಾಷನ್ಸ್ ಅಂತ ಏನು ಹೇಳ್ತೀವಿ ಅದನ್ನೆಲ್ಲ ತಗೋಬೇಕು, ನಮ್ಮ ಜೀವನ ಶೈಲಿಯನ್ನು ಯಾವ ರೀತಿ ಬದಲಾವಣೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಮಾತನಾಡೋದಕ್ಕೆ ಬರುತ್ತಿದ್ದಾರೆ. ಸೊ ಎಲ್ಲರೂ ಒಂದು ಈ ಸುಸಂದರ್ಭ ಒಂದು ಈ ಕಾರ್ಯಕ್ರಮವನ್ನು.
ಅನ್ನು ಹಮ್ಮಿಕೊಂಡಿದ್ದೀವಿ. ಸೊ ಎಲ್ಲರಿಗೂ ಫ್ರೀಯಾಗಿ ಚೆಕಪ್ ಮಾಡಿ ಸ ವೈದ್ಯರಿಂದ ಸಮಾಲೋಚನೆ ಕಾರ್ಯಕ್ರಮ ಕೂಡ ಇಟ್ಕೊಂಡಿದ್ದೀವಿ. ಸೊ ಎಲ್ಲರೂ ಬಂದು ಸಹಕರಿಸಬೇಕು.
ನಾವು ಶಿವಲಿಂಗಪ್ಪ ಸರ್ ಎಲ್ಲ ಯೋಚನೆ ಮಾಡಿದ್ವಿ, ಅಲ್ಲ ಸರ್ ನಮ್ಮ ಜಿಲ್ಲೆಗೂ ತಪ್ಪಿದ್ದಲ್ಲ, ಅದು ಬಂದೇ ಬರ್ತದೆ, ಅದ್ರ ಬಗ್ಗೆ ಒಂದಷ್ಟು ಮಾಹಿತಿ ನಮಗೆ ಬೇಕು, ಮುನ್ನೆಚ್ಚರಿಕೆಗಳು ಬೇಕು, ಇಂಥದ್ದೆಲ್ಲ ತಾವು ಹೊಸದಾಗಿ ಹಾಸ್ಪಿಟ್ಲ್ ಮಾಡಿದ್ದೀರಿ, ನೀವೆಲ್ಲ ಇದಕ್ಕೆ ಸೇರಿ ದೊಡ್ಡವ್ರನ್ನ ಕರೆಸಿ ಯಾಕೆ ಒಂದು ಕಾರ್ಯಕ್ರಮನ ಇಲ್ಲಿ ನಡೆಸ್ಕೊಡ್ಬಾರ್ದು ಅಂತೇಳಿ ನಾನು ಕೇಳಿಕೊಂಡೆ. ಒಪ್ಪಿದ್ರು. ಮತ್ತೆ ಜೊತೆಗೆ ನಾವು ಹೋದ್ವಿ ಸರ್, ಜಯದೇವ ಆಸ್ಪತ್ರೆಗೆ ಹೋಗಿ ಅಲ್ಲಿ ಡಾಕ್ಟರ್ ಕೇಳಿದ್ವಿ, ಸರ್ ಎಲ್ಲ ಕಡೆ ಇದು ವ್ಯಾಪಿಸ್ತಾ ಇದೆ, ನಮ್ಮ ಜಿಲ್ಲೆ ಮತ್ತೆ ಗೊತ್ತು, ಅವರು ಇದೇ ಜಿಲ್ಲೆಯವರು ಸರ್, ಹಿರಿಯೂರು ತಾಲೂಕಿನವರು, ನಿಮ್ಮ ಸ್ವಂತ ಜಿಲ್ಲೆ ಇದು, ದಯಮಾಡಿ ಬನ್ನಿ, ನಮಗೆ ಎಲ್ಲ ಒಂದಷ್ಟು ಮಾಹಿತಿಯನ್ನು ಕೊಡಿ, ಆಸ್ಪತ್ರೆಯಲ್ಲಿ ಏನು ಸೌಕರ್ಯ ಸಿಗ್ತದೆ ನೋಡಿ, ನಮ್ಮನ್ನು ಪ್ರೀತಿಯಿಂದ ನೀವು ಬಂದೆಲ್ಲ ಮಾತಾಡಿಸಿ ಎಲ್ಲ ಸಲಹೆ ಸೂಚನೆ ಕೊಟ್ಟರೆ ನಮಗೆ ತುಂಬ ಸಹಾಯ ಆಗ್ತದೆ ಅಂತೇಳಿ ನಾವು ಮನವಿ ಮಾಡಿದ್ವಿ ಸರ್. ಆಯಿತು ಅಂತೇಳಿ ಅವರು ಇಪ್ಪತ್ತನೇ ತಾರೀಕು ಇಲ್ಲಿ ಬರ್ತಾ ಇದ್ದಾರೆ ಸರ್. ಯಾವ ಹಾಸ್ಪಿಟಲ್ ಇಲ್ಲಿ ಚಳ್ಳಕೆರೆಗೆ ಬರ್ತಾ ಇದ್ದಾರೆ. ಅದ್ರ ಜೊತೆಗೆ ಇನ್ನು ಬೇರೆ ಎಕ್ಸ್ಪರ್ಟ್ಸು ಕೂಡ ಬರ್ತಾ ಇದ್ದಾರೆ.